ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಸ್ವಪ್ನ ಅವ್ರ ಫ್ರೆಂಡಿಗೆ ಕಾಲ್ ಮಾಡಿ ಹಾಸ್ಪಿಟಲ್ಗೆ ನಾನು ನಮ್ಮ ಅತ್ತೆ ಬರ್ತಾ ಇದ್ದೀವಿ ಕಣೆ, ನೀನು ಇರೇ ಅಂತ ಅವಳು ಮಾತಾಡ್ತಾ ಇರ್ತಾಳೆ. ಇಲ್ಲ ಕಣೆ, ನಾನು ಇವತ್ತು ನಮ್ಮ ಅತ್ತೆಯವರು ಹೊರ್ಗಡೆ ಕರ್ಕೊಂಡು ಹೋಗ್ತಿದ್ದಾರೆ, ಹಾಗಾಗಿ ನಾನು ಇರೋದಕ್ಕಾಗಲ್ಲ ಅಂತ ಅವ್ರ ಸ್ನೇಹಿತೆ ಹೇಳ್ತಾಳೆ. ಇನ್ನೀ ಕಡೆ ಕಾವ್ಯ ಮನೆ ಮಂದಿಯವ್ರಿಗೆಲ್ಲ ಊಟನ ಪ್ರಿಪೇರ್ ಮಾಡಿ, ಏನಪ್ಪ ಈಗ ಹೇಗೆ ಕರಿಯೋದು ಇವ್ರನ್ನೆಲ್ಲ ಅಂತ ಯೋಚನೆ ಮಾಡಿ ದೇವ್ರ ಮನೆ ಗಂಟೆ ಎತ್ಕೊಂಡು ಹೊಡಿತಾ ಇರ್ತಾಳೆ. ಅಲ್ಲಿರೋರ್ಗೆಲ್ಲರಿಗೂ ತುಂಬಾ ಶಾಕ್ ಆಗಿ ಎಲ್ಲ ಹೊರ್ಗಡೆ ಬಂದು ನೋಡ್ತಾರೆ. ನಾಷ್ಟ ಪ್ರಿಪೇರ್ ಆಗಿರೋದನ್ನ ನೋಡಿ ಇನ್ನ ನಾಷ್ಟಕ್ಕಂತ ಕುತ್ಕೊಳ್ಳೋದಿಕ್ ಬರ್ತಾರೆ. ಯಾಕಮ್ಮ ಕಾವ್ಯ, ಎಲ್ಲಾರ್ನೂ ಕರಿಬೋದಿತ್ತಲ್ವಾ, ಏನು ಏನು ಐಟಮ್ಗಳು ಲಿಸ್ಟ್ ಎಲ್ಲ ಬರ್ದ್ಬಿಟ್ಟಿದ್ಯಾ, ಬಾಯಲ್ಲೇ ಹೇಳಿದ್ರೆ ಸರಿ ಹೋಗ್ತಿತ್ತಲ್ವಾ ಅಂತ ಅವ್ರ ಮಾವ ಹೇಳ್ತಾ ಇರ್ತಾರೆ. ಆಗ ಅವಳೇನು ಮಾತಾಡ್ದಿರಾ ಹಾಗೆ ಸುಮ್ನೆ ಇರ್ತಾಳೆ. ಆಗ ಅವ್ರ ಮಾವ ಕೇಳ್ತಾರೆ, ಏನ್ ಇವತ್ತು ಮೌನ ವ್ರತನ ಏನು ಎತ್ತ ಅಂತೆಲ್ಲ ಕೇಳ್ತಾ ಇರ್ತಾರೆ. ಮೌನ ವ್ರತನೂ ಅಲ್ಲ, ಏನು ವ್ರತನೂ ಅಲ್ಲ, ಅತ್ತೆ ವ್ರತ ಮಾಡ್ತಾ ಇದ್ದಾಳೆ ಅವಳು ಅಂತ ಜೋರಾಗಿ ಹೇಳ್ತಾರೆ ಅವರಮ್ಮ. ಏನಮ್ಮ ಹೇಳ್ತಿದ್ಯಾ ನೀನು ಅಂತ ಕೇಳಿದಾಗ, ಈ ಮನೇಲಿ ನಿನ್ ಹೆಂಡತಿ ಹೇಳೋ ತರಾನೇ ಅಪ್ಪ ಎಲ್ಲ ನಡೀತಾ ಇರೋದು, ಅದಕ್ಕೆ ಯಾರು ಇವಾಗ ಕಾವ್ಯನ್ ಜೊತೆ ಮಾತಾಡ್ಬಾರ್ದು ಅಂತ ಅವಳು ಎಲ್ಲರಿಗೂ ಹೇಳ್ಬಿಟ್ಟಿದ್ದಾಳೆ. ಅದ್ರ ತಕ್ಕನಂಗೆ ಎಲ್ಲರೂ ಈ ಮಾತನ್ನ ಪಾಲಿಸ್ತಾ ಇದ್ದಾರೆ. ಏನ್ ಮಾಡೋಣ, ಮೊನ್ನೆ ನೋಡಿದ್ರೆ ನಿನ್ ಮಗ ಆ ತರ ಮಾಡ್ದ, ಈಗ ಕಾವ್ಯನ್ ವಿಚಾರಕ್ಕೆ ಎಲ್ಲಾರು ಇವಳನ್ನ ತಪ್ಪು ತಿಳಿಯೋರೆ ಹಾಗೋಗಿದ್ದಾರೆ ಅಂತ ಅವ್ರ ಅಜ್ಜಿಗೆ ತುಂಬಾ ಕೋಪ ಬಂದು ಮಾತಾಡ್ತಾ ಇರ್ತಾರೆ. ಏನ್ ಚಿಟ್ಟಿ, ನೀನ್ ಹೇಳ್ತಿರೋದ್ ನಿಜಾನಾ, ಮೊಮ್ಮಗಳಿಗೆ ಈ ತರ ಶಿಕ್ಷೆ ಹಾಕಿದಾಳ ಅವಳು ಅಂತ ಅವ್ರ ಯಜಮಾನ್ರು ಕೇಳ್ತಾ ಇರ್ತಾರೆ. ಹೂ ಬಾವ, ನಿಮಗಿನ್ನೂ ಗೊತ್ತಿಲ್ಲ, ಅವಳು ಯಾವಾಗ ಅರ್ಥ ಮಾಡ್ಕೊಂತಾಳೋ ಗೊತ್ತಿಲ್ಲ ಕಾವ್ಯನ್ ಬಗ್ಗೆ ಅಂತ ಹೇಳ್ತಾ ಇದ್ರು. ನಾನ್ ಯಾವತ್ತೂ ಅರ್ಥ ಮಾಡ್ಕೊಳ್ಳಲ್ಲ ಅತ್ತೆ, ನಾನ್ ಮಾಡಿರೋ ತಪ್ಪಿಗೆ ನಾನ್ ಕ್ಷಮೆ ಕೇಳ್ತಿದ್ದೀನಿ, ಆದ್ರೆ ಯಾವತ್ತಿಗೂ ಅವಳು ಈ ಮನೆ ಸೊಸೆ ಆಗಕ್ ನಾನ್ ಒಪ್ಪೋದಿಲ್ಲ ಅಂತ ಅವಳು ಹಠನ ಅವಳ ಹಠ ಬಿಡ್ದಾರಂಗೆ ಅವಳು ಮಾತಾಡ್ತಾ ಇರ್ತಾಳೆ. ಆಗ ನನಗೆ ಊಟನೂ ಬೇಡ ಏನೂ ಬೇಡ ಅಂದ್ಬಿಟ್ಟು ಇನ್ನ ಅವಳು ಬೇಜಾರ್ ಮಾಡ್ಕೊಂಡು ಹೊಂಟೋಗ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ಗೆ ಊಟ ಬಡಿಸ್ತಾ ಇರ್ತಾಳೆ ಕಾವ್ಯ. ಆಗ ಅವರಪ್ಪ ಕೇಳ್ತಾರೆ, ಯಾಕ್ ನೀನು ನಿಮ್ಮ ಅಮ್ಮನ್ ಪರವಾಗೆ ಇದ್ಯಾ, ಅದಕ್ಕೆ ಅವಳ ಜೊತೆ ಮಾತಾಡ್ತಿಲ್ವಾ ಅಂತ ಕೇಳ್ತಾರೆ. ಹಾಗೇನು ಇಲ್ಲಪ್ಪ, ಮಾತಾಡ್ತಿದ್ದೀನಿ ಅಂತ ಅವ್ರೇನ ಖುಷ್ ಖುಷಿಯಾಗಿ ನಾ ಊಟ ಮಾಡ್ತಾ ಇರ್ತಾರೆ. ಇನ್ನೀ ಕಡೆ ಸ್ವಪ್ನ ಹಾಸ್ಪಿಟಲ್ಗೆ ಹೋಗೋದಿಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಆಗ ಅವ್ರ ಅತ್ತೆ ಬಂದು ಹೋಗೋಣ ನಡಿ ಸ್ವಪ್ನ ಅಂತ ಕೇಳ್ತಾಳೆ ರುದ್ರಾಣಿ. ಆಗ ಅತ್ತೆ, ನನ್ ಫ್ರೆಂಡು, ನನ್ ಚೆಕಪ್ ಮಾಡಿಸ್ಕೊಳ್ಳೋ ಫ್ರೆಂಡು ಅವಳು ಬಂದಿಲ್ಲ, ಅವಳೇನೋ ಹೊರ್ಗಡೆ ಕೆಲ್ಸದ ಮೇಲೆ ಹೋಗಿದ್ದಾಳಂತೆ, ನಾಳೆ ಸಿಗ್ತಾಳಂತೆ, ನಾನು ನಾಳೆ ಹೋಗ್ತೀನಿ ಅಂತ ಎಲ್ಲ ಅವಳು ಕೇಳ್ತಾ ಇದ್ರು. ಬೇಡ, ಮತ್ತೆ ನಾನು ನಾಳೆ ಕೆಲ್ಸ ರಜಾ ಹಾಕೊಂಡು ಇರೋದಿಕ್ಕಾಗಲ್ಲ, ನಡಿ ಹೋಗೋಣ ಅಂತ ಅವನೇ ರಾಹುಲ್ ಹೇಳ್ತಾನೆ ಸರಿ ಅಂತ. ಇನ್ನ ಅವರು ಹಾಸ್ಪಿಟಲ್ಗೆ ಹೋಗೋದಿಕ್ಕೆ ರೆಡಿ ಆಗ್ತಾ ಇರ್ತಾರೆ. ಇನ್ನೀ ಕಡೆ ಕಾವ್ಯ ಅವರಪ್ಪ ತುಂಬಾ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅಯ್ಯೋ ಏನು ನನ್ ಮಗಳು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಅಂತ ವಸ್ಲುನೇ ನೋಡ್ತಾ ಇರ್ತಾರೆ. ಏನ್ರಿ ಯಾರನ್ನೋ ಕಾಯ್ತಾ ಇದ್ದೀರೋ ಹಾಗಿದೆ? ಹ್ಞೂ, ಕಾವ್ಯ ಬರ್ಬೇಕಿತ್ತು ಇಷ್ಟೊತ್ತಿಗೆ, ಬಂದಿಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಫೋನು ಸಹ ಮಾಡಿಲ್ಲ ಅವಳು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಯ್ಯೋ ಮತ್ತೆ ಅಲ್ಲಿ ಏನಾದ್ರೂ ಅನಾಹುತ ಆಯ್ತೇನ್ರಿ, ಅದಕ್ಕೆ ಇವಳು ಬರ್ಲಿಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕನಕ. ಆ ತರ ಏನಿರಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ, ಕೆಲ್ಸಗಳಿರುತ್ತಲ್ವಾ ಅವಳಿಗೂ ಅಂತ ಕನಕ ಅವ್ರ ಯಜಮಾನ್ರೇ ಹೇಳ್ತಾ ಇರ್ತಾರೆ. ಓ ಹೌದು, ನನ್ ಮರ್ತೆ ಹೋಗ್ಬಿಟ್ಟೆ ಅಂತ ಅವಳು ಅನ್ಕೋಬೇಕಾದ್ರೆ ಅದೇ ಟೈಮಲ್ಲಿ ಕಾವ್ಯ ಕಾಲ್ ಮಾಡಿ, ಅಪ್ಪ ನಾನ್ ಇವತ್ ಬರೋದಿಕ್ಕಾಗಲ್ಲ, ಮನೇಲಿ ಸ್ವಲ್ಪ ಸಣ್ಣ ಪುಟ್ಟ ಕೆಲ್ಸ ಇದೆ, ಅದಲ್ದಿರ ರಾಜ್ ಅವ್ರ ಜೊತೆ ನಾನು ಆಫೀಸ್ಗೆ ಬೇರೆ ಹೋಗ್ಬೇಕು, ಅಲ್ಲೊಂಚೂರು ವರ್ಕ್ ಇದೆ, ನಾನ್ ನಾಳೆ ಬಂದು 2 ದಿವಸದ್ದು ಕೆಲ್ಸ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾ ಕಾವ್ಯ, ನೀನು ನಿನ್ ಗಂಡನ್ ಜೊತೆ ಆಫೀಸ್ಗೆ ಹೋಗ್ತಿದ್ಯಾ? ಓ ಬಿಡಮ್ಮ, ಇನ್ನೇ ನೀನ್ ನಿನ್ ಗಂಡನ್ ಜೊತೆ ಆಫೀಸ್ಗೆ ಹೋದ್ರೆ ನಿನ್ನ ಹಿಡಿಯೋರು ಯಾರು ಅಂತ ಎಲ್ಲ ಅವಳನ್ನ ಮಾತಾಡಿಸ್ತಾ ಇರ್ತೀನಿ. ಹಾಗೇನು ಇಲ್ಲ ಅಮ್ಮ, ಜಸ್ಟ್ ಏನೋ ಡಿಸೈನ್ ನೋಡ್ಬೇಕು ಅದಕ್ಕೆ ಹೋಗ್ತಾ ಇದ್ದೀನಿ, ಯಾವತ್ತಿದ್ರು ನನ್ ಕಳೆನ ನಾನ್ ಬಿಡಲ್ವಲ್ಲ ಅಂತ ಅವಳು ಹೇಳ್ತಾಳೆ. ಎಷ್ಟೇ ಆದ್ರೂ ನನ್ ಮಗಳು ನೋಡ್ದ ಕನಕ, ನನ್ ಪರನೇ ಅವಳು ಮಾತಾಡ್ತಾಳೆ ಅಂತ ಅವರಪ್ಪ ಕಾವ್ಯನ ಸಪೋರ್ಟ್ ಮಾಡಿ ಮಾತಾಡ್ಕೊ ಬರ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನಿ ಕಡೆ ಸ್ವಪ್ನ, ರುದ್ರಾಣಿ, ರಾಹುಲ್ 3 ಜನನು ಹಾಸ್ಪಿಟಲ್ಗೆ ಬಂದಿರ್ತಾರೆ ಚೆಕಪ್ಗೋಸ್ಕರ. ಡಾಕ್ಟರ್ಗೆ ಕಾಯ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ಮನೆ ಮಂದಿಯವರೆಲ್ಲ ಅವ್ರವ್ರ ದಿನಚರಿ ಕೆಲಸ ಮಾಡ್ಬೇಕಾದ್ರೆ ಸ್ತ್ರೀ ಸಂಘದವರು ಬಂದು ಅವರಿಗೆ ರಾಜವ್ರ ಮನೆಗೆ ಏನು ನಿಮಗ್ ಯಾರು ಕರ್ದಿಲ್ವಲ್ಲ, ಹೇಗ್ ಬಂದ್ರಿ ಅಂತ ಕಾವ್ಯ ಕೇಳಿದಾಗ, ನೀವು ನಿಮ್ ಗಂಡ ಸೇರಿ ನೀವು ಮಣ್ಣಲ್ಲಿ ಕೆಲಸ ಮಾಡ್ತಾ ಇರೋದ್ನ ನೋಡಿ ನಮ್ ಮೀಡಿಯಾದಲ್ಲಿ ತುಂಬಾ ಇಷ್ಟ ಆಯ್ತು, ನೀವಿಷ್ಟು ದೊಡ್ಡ ವ್ಯಕ್ತಿಗಳಾದ್ರೂ ಸಾಮಾನ್ಯ ಮನುಷ್ಯರು ತರ ಕೆಲಸ ಮಾಡೋದ್ ನೋಡಿ ನಮಗ್ ತುಂಬಾ ಇಷ್ಟ ಆಯ್ತು, ಹಾಗಾಗಿ ನಿಮಗ್ ಸನ್ಮಾನ ಮಾಡೋಣ ಅಂತ ಬಂದಿದೀವಿ ಅಂತ ಸ್ತ್ರೀ ಸಂಘದವರು ಬಂದು ಅವ್ರಿಬ್ರಿಗೂ ಸನ್ಮಾನ ಮಾಡ್ತಾ ಇರ್ತಾರೆ. ರಾಜ ಮಾಡ್ತಾ ಇರೋ ವಿಡಿಯೋ ಎಲ್ಲ ವೈರಲ್ ಆಗುತ್ತೆ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಕಾವ್ಯಗೂ ಮತ್ತೆ ರಾಜ್ಗೂ ಇಬ್ರಿಗೂ ಸನ್ಮಾನ ಮಾಡ್ತಾ ಇರ್ತಾರೆ. ಅದನ್ನ ಅಪರ್ಣ ನೋಡಿ ಒಂದ್ ಕಡೆ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ಆಗ ಅವ್ರ ಅತ್ತೆ ಹೇಳ್ತಾರೆ, ಈ ಇಡೀ ಜಗತ್ಗೆ ಗೊತ್ತಾಗಿದೆ ಅವ್ರಿಬ್ರು ಹೇಗೆ ಅಂತ, ಈ ಒಬ್ರು ಕೆಲವ್ರಿಗೆ ಈ ಮನೇಲಿ ಅರ್ಥನೇ ಆಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅವ್ರ ಮಾವ ಹೇಳ್ತಾರೆ, ಕಾವ್ಯ ಬಂದಿರೋ ಗಳಿಗೆಯಿಂದ ನಮ್ಮ ಮನೇಲಿ ಏನೋ ಒಂಥರ ಖುಷಿ ಹುಟ್ಬಿಟ್ಟಿದೆ ಅಂತ. ಅವಾಗ ಅವಳು ತುಂಬಾ ಬೇಜಾರ್ ಮಾಡ್ಕೊಂಡು ಅಪರ್ಣ ಹೊಂಟ್ಬಿಡ್ತಾಳೆ. ಇನ್ನೀ ಕಡೆ ಕಲ್ಯಾಣ್ಗೆ ಅನಾಮಿಕಾ ಕಾಲ್ ಮಾಡಿ ಮಾತಾಡ್ತಾ ಇರ್ತಾಳೆ. ನಾನು ಏನ್ ಕವಿಯವರೇ, ನನಗೆ ಮದ್ವೆ ಆಗೋಗಿದೆ ಅಂತ ಇನ್ನ ನನ್ನ ಫೋನ್ ರೆಸ್ಪಾಂಡ್ ಮಾಡೋದ್ ಬಿಟ್ಬಿಟ್ಟಿದ್ದೀರಾ? ಹಾಗೆಲ್ಲ ಏನು ಅನ್ಕೊಳಕ್ ಹೋಗ್ಬೇಡಿ, ಅದ್ ಜಸ್ಟ್ ನಿಮಗ್ ಸ್ಯಾಂಪಲ್, ಅವಳು ನನ್ನ ಫ್ರೆಂಡ್, ಆ ಥರ ನಾನು ನಾಟಕ ಆಡ್ಸಿದ್ದು ಅಂತ ಹೇಳ್ತಾಳೆ. ಅಯ್ಯೋ, ನಾನು ನಿಮ್ಗೊಂದು ಗಿಫ್ಟ್ ಕೊಟ್ಟಿದ್ನಲ್ಲ, ಅದ್ರಲ್ಲಿ ನನ್ನ ಫ್ರಮ್ ಅಡ್ರೆಸ್ ಇದೆ, ನೀವು ತಿಳ್ಕೊಳ್ಳಿ ಅಂತ ಅವಳು ಹೇಳ್ತಾಳೆ. ಹೌದಾ, ಸರಿ ನಾನು ತಿಳ್ಕೊಂತೀನಿ ಅಂತ ಅವನು ಸಹ ಏನೋ ಕುತೂಹಲದಿಂದ ಓಡೋಗ್ತಾ ಇರ್ತಾನೆ. ಇನ್ನೀ ಕಡೆ ಹಾಸ್ಪಿಟಲ್ ಅಲ್ಲಿ ಅವ್ರ ಮೂರ್ ಜನನು ಕಾಯ್ದಿ ಕಾಯ್ದಿ ಸಾಕಾಗುತ್ತೆ. ಆಗ ಡಾಕ್ಟರ್ನ ಮೀಟ್ ಮಾಡೋದಿಕ್ ಹೋಗ್ತಾಳೆ ಸ್ವಪ್ನ. ನೋಡಿದ್ರೆ ಫ್ಯಾಮಿಲಿ ಡಾಕ್ಟರ್ ಹತ್ರ ಮತ್ತೆ ಮ್ಯಾನೇಜ್ ಮಾಡ್ತಾಳೆ. ನೀವೇನಾದ್ರೂ ಮಾಡಿ ಕನ್ವಿನ್ಸ್ ಮಾಡಿ ನಮ್ಮ ಅತ್ತೆಯವ್ರಿಗೆ ಸುಳ್ಳು ಹೇಳಿ ಅಂತ ಎಲ್ಲ ಬೇಡ್ಕೊಂತಾ ಇರ್ತಾಳೆ. ಯಾಕಮ್ಮ ನಿನಗೆ ಎಷ್ಟ್ ಸತಿ ಅಮ್ಮ ಹೇಳೋದು, ಈ ತರ ಮಾಡೋ ತಪ್ಪಲ್ವಾ ಅಂತ ಹೇಳಿದ್ರು. ಇದೊಂದೇ ಸತಿ ಲಾಸ್ಟ್ ಚಾನ್ಸ್ ಮೇಡಮ್, ಪ್ಲೀಸ್ ನಮ್ಮ ಅತ್ತೆಗೆ ಏನಾದ್ರೂ ಒಂದ್ ಸುಳ್ಳು ಹೇಳ್ಬಿಡಿ ಅಂತ ಹೋಗಿ ಮತ್ತೆ ಅವ್ರ ಅತ್ತೆ ಹತ್ರ ಈ ವಿಚಾರನ ಸುಳ್ಳು ಹೇಳ್ತಾರೆ. ನೀವೇನು ಗಾಬರಿ ಪಡೋ ಅಂಥದ್ ಬೇಡ, ಎಲ್ಲ ಚೆನ್ನಾಗೇ ಇದ್ದಾಳೆ ಅಂತ ಹೇಳ್ತಾರೆ. ಆಗ ಇನ್ನೀ ಕಡೆ ಕಲ್ಯಾಣ್ ಅನಾಮಿಕಾ ಕೊಟ್ಟಿರೋ ಗಿಫ್ಟ್ನ ಹುಡ್ಕೊಂಡ್ ಬರ್ತಾನೆ. ಅವ್ರ ಅಪ್ಪನ್ನ ಕೇಳ್ತಾನೆ, ಎಲ್ಲಪ್ಪ ಗಿಫ್ಟು ಅಂತ. ಅವರಿಗೆ ಮತಿಭ್ರಮೆಯಿಂದ ಮರ್ತೋಗ್ಬಿಟ್ಟಿರ್ತಾರೆ. ಕಾವ್ಯನ್ಗೆ ಗೊತ್ತಾಗಿರುತ್ತೆ ಎಲ್ಲಿರುತ್ತೆ ಅಂತ. ಆಗ ಅವಳು ಬಂದು ಎಲ್ಲ ತೋರಿಸ್ತಾಳೆ. ಯಾರ್ ಕವಿಯವರೇ ಗಿಫ್ಟ್ ಕಳ್ಸಿದಾರೆ ಅಂತ ಅವಳೇ ಓಪನ್ ಮಾಡಿ ನೋಡ್ತಾಳೆ. ನೋಡಿದ್ರೆ ಅದ್ರಲ್ಲಿ ಕಲ್ಯಾಣ್ಗೋಸ್ಕರ ಬರ್ದಿರೋ ಒಂದು ಕವಿತೆ ಬುಕ್ಕೇ ಇರುತ್ತೆ. ಅದನ್ನ ನೋಡಿ, ಹೋ ಅವತ್ತು ನಿಮಗ್ ಲೆಟರ್ ಕಳ್ಸಿದ್ರಲ್ಲ ಆ ಹುಡ್ಗಿನೇನಾ, ಅವಳೊಂದ್ ಗಾದೆ ಮಾತ್ ಕಳ್ಸಿರ್ತಾಳೆ, ಅವಳಿರೋ ಅಡ್ರೆಸ್ನ ಎಲ್ ಮೀಟ್ ಆಗ್ಬೇಕು ಅಂತ. ಅದನ್ನ ಕಾವ್ಯ ಬಿಡ್ಸಿ ಹೇಳ್ತಾಳೆ. ಓ ಇವಾಗ ನೀವು ಆ ರೆಸ್ಟೋರೆಂಟ್ಗೆ ಹೋಗ್ಬೇಕಂತೆ, ಇಲ್ಲ ಹೊರಡಿ ಅಂತ ಕಾವ್ಯ ಆ ವಿವರಣೆನೆಲ್ಲ ಹೇಳ್ತಾಳೆ. ಗ್ರೇಟ್ ಅತ್ಗೆ, ನೀವು ನನಗೆ ಅರ್ಥನೇ ಆಗಿದ್ದಿಲ್ಲ, ನೀವು ಪಟ್ಟಂತ ಅರ್ಥ ಆಗೋ ಥರ ಹೇಳಿದ್ರಿ, ತುಂಬಾ thanks, ನಾನು ಹೋಗ್ತೀನಿ, ನಾನು ರೆಡಿ ಆಗ್ಬೇಕು ಹೋಗ್ಬೇಕು ಅಂತ ಅವನಿನ್ನ ಅಡವಿಡಿಲ್ ಹೋಗ್ತಾ ಇರ್ತಾನೆ. ಮನೆ ಮಂದಿಯವರೆಲ್ಲ ಕಲ್ಯಾಣ್ ಕವಿತೆ ಬರ್ದಿರೋ ವಿಚಾರ ತಿಳಿದು ಎಲ್ಲ ಸಂಭ್ರಮದಲ್ಲಿರ್ತಾರೆ. ಈಗ ಕಲ್ಯಾಣ್ ಅನಾಮಿಕನ ಮೀಟ್ ಮಾಡೋದಿಕ್ ಹೋಗ್ತಾ ಇದ್ದಾನೆ. ಈ ಕಡೆ ನೋಡಿದ್ರೆ ರುದ್ರಾಣಿಗೆ ಸ್ವಪ್ನ ನಾಟಕ ಮಾಡ್ತಿದ್ದಾಳೆ ಅನ್ನೋ ವಿಚಾರ ತಿಳಿಯುತ್ತಾ ಅನ್ನೋ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.